ಡ್ಯಾಡಿ ಎಲ್ಲಿದ್ದೀರ ಡ್ಯಾಡಿ? ಹಲೋ ಹಲೋ
ಹಲೋ, ಯಾರು ಹೇಳಿ ನೀವು?
ಅಪ್ಪ ನಾನಪ್ಪ ಪ್ರತಾಪ. ನಮ್ಮನ್ನ ಏನ್ಕಪ್ಪ ಅನಾಥವಾಗಿ ಹಿಂಗೆ ಬಿಟ್ಟೋಗ್ಬಿಟ್ಟಿದ್ದೀಯಾ?
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಡ್ಯಾಡಿ, ನಾನು ನಿನ್ನ ಮಗ ಲಲ್ತಿನ ಮಗ.
ಲಲಿತನ್ ಮಗ?
ಹ್ಞೂ.
ಹಾ,
ಅಮ್ಮ ಮಾತಾಡೋದಂತ ನೋಡು ಡ್ಯಾಡಿ, ಕೊಡ್ತೀನಿ.
ನಾನ್ ಗಾಡಿನ?
ಹ್ಞೂ.
ನೀನು ಲಲಿತನ್ ಮಗನ?
ಹ್ಞೂ.
ಹಾ, ನಿನ್ ಮಗ ಎಷ್ಟು ಜನ ಹುಟ್ಟಿಸ್ಕೊಂಡಿದ್ಲು ನಿನ್ನ?
ಹಲೋ.
ಹಲೋ. ಮತ್ತೆ ನಾನು ಯಾರು ಲಲಿತನ್ ಮಗ?
ಏನ್ಕೆ ಚಿನ್
ನಾನು ಅಪ್ಪ ನಿಂತೆ.
ಏನ್ಕೆ ಚಿನ್ನು ಮಗುಗೆ ಆ ಥರ ಬೈತಿದ್ದೀಯಾ?
ಮತ್ತೆ ಅಲ್ಲಿ ನೋಡ್ರಿ, ಏನ್ ಮಾಡೋಣ ಇಲ್ಲಿ ನೋಡಿ, ನಾನು ಯಾವ್ದು ನನ್ನ ಮಗನಂತೆ, ನಾನು ಅವ್ರಿಗೆ ಅಪ್ಪ ನಿಂತ. Wrong number.
Hello ಚಿನ್ನು,
ಮತ್ತೆ ನೋಡು,
ಮಗುಗೆ ಯಾಕೆ?
Wrong number ಅಲ್ಲ,
ಹಲೋ,
ರಾಂಗ್ ನಂಬರ್ ಇದು.
ಏ ತಿಕ್ಕ ಮುಚ್ಕೊಂಡ್ ಫೋನ್ ಕೊಡೆ ನಮ್ಮ ಮನೆಯವ್ರಿಗೆ. ನೀನು ಯಾವನೇ ನೀನು ಕೇಳಕ್ಕೆ ಗುಡ್ಶೆಟ್ಟಿ ನನ್ನ ಮಗ.
ನೀನ್ ಯಾರಪ್ಪ?
ನೀನು ಮುಚ್ಕೊಂಡು ಫೋನ್ ಕೊಡಲೇ.
ಅಯ್, ಇಲ್ಲಿ ಯಾರ್ಯಾರು ಅವ್ರೆ, ಗೌಡ್ರವ್ರು, ನಮ್ಮೂರ್ ಗೌಡ್ರವ್ರು.
ಏ ಚಿನ್ನು, ಮಗುಗೂ ಮಗು ಎದ್ಬಿಟ್ಟು ಅಪ್ಪ ಅಪ್ಪ ಅಂತ ರಾತ್ರಿಯಿಂದ ಕನ್ವರ್ಸ್ಕೊಂತ ಇತ್ತು. ಅದಕ್ಕೆ ಎದ್ದು ಬೆಳಗ್ಗೆನೆ ಫೋನ್ ಮಾಡಿ ಕೊಟ್ಟೆ. ಮಗುಗೆ ಯಾಕೆ ಆ ಥರ ಬೈತಿದ್ದೀಯ ನೀನು?
ಯಾರು ನಿಮ್ಮ ಯಾವ ಹೇಳಿ ನಿಮ್ದು?
ನಿನ್ ಕೇಳ್ತಾನೆ ಇರ್ತಾರೆ, ಬಂದು ಪಕ್ಕದಾಗ ಮನಿಕಂಬೇಕಾದ್ರೆ ಗೊತ್ತಿರ್ಲಿಲ್ವ ಯಾವ ಊರು ಅಂತ? ಹುಟ್ಟಿಸ್ಬೇಕಾದ್ರೆ ಗೊತ್ತಿರ್ಲಿಲ್ಲ ಅಮ್ಮ ಯಾವ ಊರು ಅಂತ? ಟೂರ್ ಹೋಗ್ಬೇಕಾದ್ರೆ ಗೊತ್ತಿರ್ಲಿಲ್ವ ಯಾವ ಊರು ಅಂತ? ನಂತ ದುಡ್ಡು ಕಾಸು ಇಸ್ಕೊಂಡು ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಂಡು ಬಂದಲ್ಲ, ಅವಾಗ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾಂ, ಮೊನ್ನೆ ಮೊಬೈಲ್ ತಗೊಳಕ್ ದುಡ್ಡು ಇಸ್ಕೊಂಡು ಹೋದಲ್ಲ, ಅದಕ್ಕೆ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾಂ
ತಾಯಿನ ನಾವು ಪೈಸ್ ಪೈಸ್ತೀನು. ಒಂದ್ ಸಿಗರೇಟ್ ಮಾರಿದ್ರೆ ಐದು ರೂಪಾಯಿ ಐದು ಪೈಸ್ ಬರ್ತೈತೆ. ಒಂದ್ ಸೂಪರ್ ಮಾರಿದ್ರೆ ಚೈನಿ ಕೈನಿ ಮಾರಿದ್ರೆ ಹತ್ತ ಒಂದ್ ಪೈಸ್ ಬರ್ತೈತೆ ಅಂತ ನಾವು ಕೂಡಿ ಕರೋದ್ ಕಣ. ನಿಮ್ಮ ಲಿಗ್ನ ತುಣ್ಣೆ ಎಷ್ಟ್ ಜನ ಕೊಟ್ಟಿದ್ರು ಸೂಳೆ ಮುಂಡೆ ನಿನ್ ತಾಯಿನ ಅಕ್ಕ.
ಅಪ್ಪ ನೋಡು, ನಿನಗೆ ಒಟ್ನಾಗೆ ನಿನ್ ಬದುಕಕ್ಕೆ ಮಾತ್ರ ಬಿಡಲ್ಲ ಕಣೋ. ನಾನು ಹಾಳಾಗೋದ್ರು ಪರವಾಗಿಲ್ಲ, ಕೊನೆಗೆ ಹಂದಿ ತಗೊಂಡೋಗಿ ನಿನ್ನ ಹೆಸ್ರ ಮೇಲೆ ಹಂದಿ ರಕ್ತದಲ್ಲಿ ಕುಯ್ದು ನಿನಗೆ ಕೊನೆ ಕೈಯ ಕಾಲ ಬಿದ್ದೋಗಿ ಮಾಡ್ತೀನಿ, ನಿನಗೆ ಬಿಡಲ್ಲ ನಿನಗೆ.
ಹಂದಿ ಪೀಸ್ ಮಾಡ್ತಾರೆ ಗೌಡ್ರು. ಏ ನಾವೇನ್ ಮಾಡಿದ್ವಿ ಅವ್ರು ಹಂದಿ ಪೀಸಿನ ನನಗೇನೋ ಮಾಡ್ತಾರೆ ಅಂತ ಇವ್ರ ತಾಯಿ ತುಳ್ಳಿರ್ ನಾನು ಸುಮ್ಮನೆ ಎಷ್ಟು ಜನ ಕೊಟ್ಟಿರ್ಬೇಕು ಇವ್ರು, ಇವ್ರ ತಾಯಿನ ಅಕ್ಕ ಇವ್ರು. ಹಾ, ಇನ್ನೇನ್ ನಾವ್ ಎದ್ದು ಸ್ವಾಮಿ ದೇವ್ರಿಗೆ ಊರಿಗೆ ಹಾ, ನಾವು ಪೂಜೆ ಪೂಜೆ ಮಾಡಂಗಿಲ್ಲ, ಮಕ ತೊಳೆಯಂಗಿಲ್ಲ, ಬರೀ ಇದೇ ಆಗೋತಲ್ಲ ಗೌಡ್ರಿ. ನಮ್ಮ ಮನೆ ಕೇಳಿಸ್ಕೊಂಡು ಬಿಡ್ತಾರೆ.
ನೀನ್ ನೀನ್ ಗೊಂಬೆ ಮಾಡಿ, ಹಾ, ಅದಕ್ಕೆ ನಿನ್ನ ಹೆಸರು ಎಲ್ಲ ಇಕ್ಕಿ ಇದು ಮಾಡಿ ನಿನಗೆ ತಿರ್ಗಾ ಹಂದಿ ರಕ್ತದಮ್ಮ ಕೈಯ ಕಾಲ ಲಕ್ಕ ಹೊಡೆದು ಏನಾರು ಆಕ್ಸಿಡೆಂಟ್ ಆಗಂಗೆ ನಿಂಗೆ ಐ ಮಾಡಲಿಲ್ಲ ಅಂತ ಅಂದರೆ ಜೂಮನ್ನ ನಾನು ನೀನು ಸಾಯೋವರೆಗೂ ನಾನು ನೆನ್ಸ್ಕೊಬೇಕು.
ಗಾಡಿ ಇದ್ದಾರೆ ಯಾವ್ದೋ ಮಗ.
ಲಲಿತನ ಸಹವಾಸ ಮಾಡಿ ಅವಳು ಭಾಳ ಹಾಳು ಮಾಡಿ ಅವಳ ದುಡ್ಡು ಕಾಸು ದೋಚ್ಕೊಂಡು ಅವಳು ಭಾಳ ಹಾಳು ಮಾಡಿಬಿಟ್ಟಿದ್ದೀರಿ. ಇವತ್ತು ದೇವ್ರು ನಂಗೆ ಸರಿಯಾದ ಶಿಕ್ಷೆ ಕೊಡ, ಲಾಸ್ಟ್ ಸಾಯೋವರೆಗೂ ದೇಕ್ಬೇಕು ನೀನು. ಯೋಲು ಎಮ್ಮಣ್ಣ ಎಲ್ಲ ಅಲ್ಲೇ ಓದ್ಕೊಂಡು ಆ ಥರ ಮಾಡ್ತೀನಿ, ಬಿಡಲ್ಲ ನಿನಗೆ.
ಏನ್ ಮಾಡೋದು ಇವಾಗ? ತಾಯಿನ ಸುಳ್ಳೆ ಯಾವ ಊರು ಅನ್ನೋದು ಗೊತ್ತಾಗ್ಲಿಲ್ಲ ಅಲ್ಲಿ ಗೌಡ್ರಿ. ಹ್ಮ್
ಕೊಡೋ ಗೌಡ್ರಿಗೆ ಹೇಳ್ತೀನಿ ಎಲ್ಲ ನನ್ನ ವಿಷಯ ಎಲ್ಲ, ನಿಂದು ನಂದು ಎಲ್ಲ ವಿಷಯ ಹೇಳ್ತೀನಿ ಕೊಡು.
ಎಲ್ಲ ಮರ್ಯಾದೆ ಪರ್ಯಾದೆ ಎಲ್ಲ. ಹ್ಮ್ ಲಾಕ್ ಮಾಡ ಲಾಕ್ ಮಾಡಕ್ ಬರಲ್ಲ ನಂಗೆ.
ಕೊಡೋ ಗೌಡ್ರು.
ನಾವೇನ್ ಕಷ್ಟ ಸುಖ ಮಾತಾಡಂಗಿಲ್ವಲ್ಲ ಒಂದ್ ತಾಯಿನಾಕೆ ಯಾ ಮಿಂಡ್ರಿ ಬಿಟ್ಟಿದ್ ನನ್ನ ಮಕ್ಳು ಅಂತ ಹೇಳ.
ಹಾಂ, ಮೊನ್ನೆ ಮೊನ್ನೆ ಹಲೋ
ಯಾರು ಹೆಂಗ್ ಆಫ್ ಮಾಡೋದಿದ
ಹಲೋ
ಇವ್ರೆ ಪಾಪ? ಓಯ್, ಏಕೆ ಇದನ್ನ ಆಫ್ ಮಾಡೋದ್ ಹೆಂಗೆ? ತಾಯಿನಾಕಿ ಇಲ್ಲಿ ಯಾರು ನಿಂತ್ಕೊಂಡು ಮಾತಾಡಲ್ವಲ್ಲ, ಎಲ್ಲ ದುಡ್ಡು ಎದ್ದು ದುಡ್ಡು ಇರ್ತಾರೆ. ಹ್ಮ್ ಹ್ಮ್
ಹಾಂ ಹಲೋ
ಹಲೋ,
ಮೊನ್ನೆ ಯಾರೋ ಸತ್ತೋದಾಗ ಹೋಗ್ಬಿಟ್ಟು ಐನೂರು ರೂಪಾಯಿ ಕೊಟ್ಬಿಟ್ಟಂತೆ ಅಲ್ಲಿ ಅವ್ರಿಗೆ, ಮಣ್ಣು ಮಾಡೋರ್ಗೆ.
ಯಾರು ಅಂತ ಕಾರಣ ಗೌಡ್ರಿ ನಾವು ಹೆಂಗ್ ಇದನ್ನ ಆಫ್ ಮಾಡಕ್ ಬರಲ್ವಲ್ಲ ಒಂದ್ ತಾಯಿನಾಕೆ ನಮ್ಗೆ
ಅಲ್ಲ ಕಣಪ್ಪ. ಹಲೋ ಹಲೋ
ಹೆಂಗ?
Hello.
The person you are speaking.
Hello.